ಎಲ್ರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ, ನನ್ನ ಆತ್ಮೀಯ ಗೆಳತಿ ಅಶ್ವಿನಿ ಅವರು ಫಿನಾಲೆಗೆ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ನಾನು ಆಲ್ರೆಡಿ ವೋಟ್ ಮಾಡಿದ್ದೀನಿ. ನಿಮ್ಮ ಅತ್ಯಮೂಲ್ಯವಾದ ತೊಂಬತ್ತೊಂಬತ್ತು ಮತಗಳನ್ನ ಅಶ್ವಿನಿ ಅವರಿಗೆ ವೋಟ್ ಮಾಡಿ. ಆಮ್, ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ತನ್ಗನ್ಸಿದ್ದನ್ನ ನೇರವಾಗಿ ಯಾವುದೇ ದಯಾ ದಾಕ್ಷಿಣ್ಯ ಇಲ್ಲದೆ ಮಾತಾಡಿದ್ದಾರೆ. ಶಕ್ತಿ ಮೀರಿ ಟಾಸ್ಕ್ ಆಡಿದ್ದಾರೆ. ಸೊ ವಿನ್ನಿಂಗಿಗೆ ಅವರು ಡಿಸರ್ವಿಂಗ್. ಹಾಗಾಗಿ ಅಶ್ವಿನಿ ಅವ್ರಿಗೆ ವೋಟ್ ಮಾಡಿ ಅಶ್ವಿನಿ ಅವ್ರನ್ನೇ ಗೆಲ್ಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮ್, ಮತ್ತೆ ಇನ್ನೊಂದು, ಕೆಲವು ಅಭ್ಯರ್ಥಿಗಳ ಅಭಿಮಾನಿಗಳು ನೀವೇನಾದ್ರೂ ಈ ಕಂಟೆಸ್ಟೆಂಟ್ನ ಗೆಲ್ಲಿಸ್ಲಿಲ್ಲ ಅಂದ್ರೆ ಬಂದು ಸುಟ್ಟಾಕ್ಬಿಡ್ತೀವಿ, ಹಂಗ್ ಮಾಡ್ಬಿಡ್ತೀವಿ, ಹಿಂಗ್ ಮಾಡ್ಬಿಡ್ತೀವಿ ಅಂತ ಹೇಳಿ ಹೆದರಿಸ್ತಾ ಇದ್ದೀರಾ. ಆ, ಇದ್ಯಾವುದು ವರ್ಕ್ ಆಗಲ್ಲ. ಮತ್ತೆ ನೀವು ಅಭ್ಯರ್ಥಿ ಪರ ಮಾಡ್ತಾ ಇರೋದು ಅವರಿಗೆ ಪಾಸಿಟಿವ್ ಅಂತೂ ಖಂಡಿತ ಆಗಲ್ಲ. ಹೀಗೆ ಮಾಡಿದ್ರೆ ನೆಗೆಟಿವ್ ಆಗುತ್ತೆ. ಸೊ ಅದ್ರ ಬಗ್ಗೆ ಹುಷಾರಾಗಿರಿ. ಇನ್ನೊಂದು, ಈ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ನಗಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ, ಒಂದು ಎಂಟರ್ಟೈನ್ಮೆಂಟ್ ಶೋ. ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡಿ, ಅದನ್ನ ಬಿಟ್ಟು ತೀರಾ ನೀವು ಪರ್ಸನಲ್ ಆಗಿ ತಗೊಂಡು ಈ ಥರ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಆ, ಒಂದು ರಿಯಾಲಿಟಿ ಶೋಗೆ ತೋರಿಸುವಂಥ ಒಂದು ಇಂಟ್ರೆಸ್ಟನ್ನು ಅಥವಾ ಅದನ್ನೇನು ಆವೇಶಕ್ಕೊಳಗಾಗಿ ಎಲ್ಲ ವರ್ತನೆ ಮಾಡ್ತಾ ಇದಾರಲ್ಲ, ಅದನ್ನೆಲ್ಲ ನೋಡಿದ್ರೆ ಐದು ವರ್ಷಕ್ಕೊಂದ್ಸಲ ಬರುತ್ತಲ್ಲ ಆ ಎಲೆಕ್ಷನ್ನ ಇಲ್ಲಿ ತಗೊಳ್ಳೋ ಒಂದು ಟೆನ್ ಪರ್ಸೆಂಟ್ ಸೀರಿಯಸ್ ಆಗಿ ತಗೊಂಡಿದ್ರು ಬಹುಶಃ ನಮ್ಮ ನಾಡು ದೇಶ ಉದ್ಧಾರ ಆಗಿರೋದೇನೋ. ನಮಗ್ ಬೇಕಾಗಿರೋ ಜನಪ್ರತಿನಿಧಿಗಳು ಯಾರಾಗಬೇಕು ಅನ್ನೋದ್ರ ಬಗ್ಗೆ ನೀವು ಒಂದು ಟೆನ್ ಪರ್ಸೆಂಟ್ ತಲೆ ಕೆಡಿಸ್ಕೊಂಡಿದ್ರೆ ಬಹುಶಃ ನಾವು ಇವತ್ತು ಈ ಥರ ಇರ್ತಾ ಇರ್ಲಿಲ್ಲ ಅನ್ಸುತ್ತೆ. ನನಗೆ ಇದನ್ನ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ. ಸೊ ಇವತ್ತು ಸಂಕ್ರಾಂತಿ ಹಬ್ಬ, ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡಿ ಅಶ್ವಿನಿಯವ್ರನ್ನ ಗೆಲ್ಸೋಣ.